ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನೇಕ ರೀತಿಯಾದಂಥ ಖುಷಿನೂ ಕೊಟ್ಟಿದೆ, ಅನೇಕ ನೋವುಗಳನ್ನು ಕೊಟ್ಟಿದೆ, ಅನೇಕ ಬೇಜಾರಾಗುವಂಥ ಸಂಗತಿಗಳನ್ನು ಕೂಡ ತಂದಿದೆ. ಕೆಲವೊಂದಿಷ್ಟು ಮರೆತು ಕೆಲವೊಂದಿಷ್ಟು ಜೊತೆಗೆ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪಯಣವನ್ನ ಮಾಡೋಣ. ಜೊತೆಗೆ ನಮ್ಮ ಭಾರತದಲ್ಲಿ ನೋಡೋದಾದ್ರೆ ಯುಗಾದಿ ನಮಗೆ ಹೊಸ ವರ್ಷ ಯಾವಾಗಿದ್ರು ಸಹ, ಆದ್ರೆ ಕ್ಯಾಲೆಂಡರ್ ವೈಸ್ ಇಡೀ ಪ್ರಪಂಚದಾದ್ಯಂತ ಇಡ್ಲೇಬೇಕಲ್ವಾ ಇನ್ನೊಂದು ವರ್ಷಕ್ಕೆ ಕಾಲನ್ನ. ಸೊ ಹಾಗಾಗಿ ಅದನ್ನ ಬರಮಾಡಿಕೊಳ್ಳೋಕೆ ಸಕಲ ಸಿದ್ಧತೆಗಳನ್ನ ಈಗ ಹಲವು ಕಡೆಗಳಲ್ಲಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅದು ಯಾವ ರೀತಿಯಾಗಿ ತಯಾರಿ ಇದೆ ನೀವು ಕೂಡ ಮಾಡ್ಕೊಂಡಿರ್ತೀರ. ಕೆಲವರು ಕೇಕನ್ನ ಮನೆಗೆ ತಂದಿಟ್ಟು ಫ್ಯಾಮಿಲಿ ಜೊತೆ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಬಿಟ್ಟು welcome ಮಾಡೋಣ ಅಂತ ಹೇಳ್ತಾರೆ. ಈ ತರ ಹಲವು ರೀತಿಯಾಗಿ ತಮ್ಮದೇ ಆದಂಥ ರೀತಿಯಲ್ಲಿ ಸ್ವಾಗತ ಮಾಡೋಕಿದ್ದಾರೆ. ಇನ್ನು ಎಣ್ಣೆ ಪಾರ್ಟಿಗೂ ಕೂಡ ರೆಡಿ ಆಗಿದ್ದಾರೆ. ಸೊ ಬೆಂಗಳೂರಿನ ಪಾರ್ಟೀಸ್ ಹಾಟ್ಸ್ಪಾಟ್ಗಳು ಯಾವ್ಯಾವ್ದಿದಾವೆ, ಅಲ್ಲಿ ಕಲರ್ಫುಲ್ ಆಗಿ ಹೇಗೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. M G road, Brigade Road, Indiranagar, so Koramangala church ಸ್ಟ್ರೀಟ್ಗಳತ್ತ ಈಗ ಜನ ಸಿಕ್ಕಾಪಟ್ಟೆ ಹರಿದು ಹೋಗ್ತಾ ಇದ್ದಾರೆ ಅಂತೆ. ಇನ್ನು ಪೀಕ್ ಶುರು ಆಗಿಲ್ಲ, ಅದು ಏಳು ಗಂಟೆ ನಂತರ ಶುರು ಆಗುತ್ತೆ. ಸೊ ಯಾವ ರೀತಿಯಾಗಿ ಲಕ ಲಕ ಅಂತಿದೆ good bye two thousand twenty four, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳೋಕೆ ಹೇಗೆ ತಯಾರಿ ನಡೀತಾ ಇದೆ ಅದರೊಂದು ವರದಿ ಇದೆ ನೋಡಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹಾಯ್ ಹಾಯ್. ಬೆಂಗಳೂರಿನ ಪಾರ್ಟಿ ಹಾಟ್ಸ್ಪಾಟ್ಗಳು rush, M G road, Brigade Road ಝಗಮಗ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಇತಿಹಾಸದ ಪುಟ ಸೇರಲು ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷವನ್ನ welcome ಮಾಡ್ಕೊಳ್ಳೋದಕ್ಕೆ ಇಡೀ ವಿಶ್ವವೇ ಕಾತುರದಿಂದ ಕಾಯ್ತಿದೆ. ರಾಜ್ಯದಲ್ಲೂ ಖುಷಿಯಾಗಿ ಎಂಜಾಯ್ ಮಾಡ್ತಾ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಯುವ ಸಮೂಹ ತುದಿಗಾಲಿನಲ್ಲಿ ನಿಂತಿದೆ. ಅದರಲ್ಲೂ ಹೊಸ ವರ್ಷದ ಸ್ವಾಗತಕ್ಕೆ ಸಿಲಿಕಾನ್ ಸಿಟಿ ಬೆಂಗಳೂರು ಸರ್ವಸನ್ನದ್ಧವಾಗಿದೆ. ಪಾರ್ಟಿ ಹಾಟ್ಸ್ಪಾಟ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಪಾರ್ಟಿ ಪ್ರಿಯರ hotspot M G road, Brigade Road, Church Street ಝಗಮಗಿಸ್ತಾ ಇದೆ. ಈಗಾಗಲೇ ಸಿಲಿಕಾನ್ ಸಿಟಿ ಮಂದಿ ಪಾರ್ಟಿ ಮೂಡ್ಗೆ ಜಾರಿದ್ದಾರೆ. ಪಬ್ಗಳಲ್ಲಿ ಪಾರ್ಟಿ ಜೋಶು ಜೋರಾಗಿದ್ದು ಎಲ್ಲೆಲ್ಲೂ ಜನಜಾತ್ರೆಯೇ ನಿರ್ಮಾಣವಾಗಿದೆ.
ಹೊಸ ವರ್ಷದ ಸ್ವಾಗತಕ್ಕೆ M G road, Brigade Road colourful ಆಗಿ ರೆಡಿ ಆಗ್ತಾ ಇದೆ. ಸೊ ಈಗಾಗಲೇ ಜನಸಂಚಾರ ಕೂಡ, ಜನರು ಕೂಡ ನಿಧಾನಕ್ಕೆ ಪಾರ್ಟಿ ಮೂಡಿಗೆ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಆ ಹಗಲು ಹೊತ್ತಿನಲ್ಲೇ ನಾರ್ಮಲ್ ಆಗಿ ಇಲ್ಲಿ ಕಳೆಗಟ್ಟುವಂಥದ್ದು ರಾತ್ರಿ ಹೊತ್ತಿನಲ್ಲಿ, ಆದ್ರೆ ಹಗಲಿನಲ್ಲೂ ಕೂಡ ಸಾಕಷ್ಟು ಜನ ಮಧ್ಯಾಹ್ನದ ಮೇಲೆ ಜನ ಹೆಚ್ಚಾಗಿ ಬರ್ತಾರೆ, ಸ್ಟ್ರೀಟ್ಗಳಲ್ಲಿ ಓಡಾಡ್ತಾರೆ. ಯಾಕಂದ್ರೆ ಕಲರ್ಫುಲ್ ಆಗಿರುವಂತಹ ಲೈಟಿಂಗ್ಸ್ ಇದೆ. ಹೊಸ ವರ್ಷ ಅಂತಂದ್ರೇನೆ M G road, Brigade Road ಅನ್ನುವಂಥದ್ದು ರೀತಿಯಲ್ಲಿ ಬೆಂಗಳೂರಿಗರಿಗಾಗಿದೆ. ಹಾಗಾಗಿ ಈ ಪಾರ್ಟಿ ಹಾಟ್ಸ್ಪಾಟ್ಗಳಿಗೆ ಜನ ವಿಸಿಟ್ ಮಾಡಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ಪೆಷಲಿ ಪಬ್ಗಳು ಅತಿ ಹೆಚ್ಚು ಇರುವಂತಹ ಜಾಗ, ಹಾಗಾಗಿ ಈಗಾಗಲೇ ಪಬ್ಗಳಿಗೂ ಕೂಡ ಹಗಲು ಹೊತ್ತಿನಲ್ಲೇ ನಾರ್ಮಲಿ ಪಬ್ಗಳಲ್ಲೂ ಕೂಡ ಪಾರ್ಟಿ ಮೂಡ್ಗೆ ಜನ ಜಾರ್ತಾ ಇದ್ದಾರೆ. ಸೊ ಹಾಗಾಗಿ ಹೆಚ್ಚಿನ ಕ್ರೌಡ್ ಕೂಡ ನಮಗೆ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಚರ್ಚ್ ಸ್ಟ್ರೀಟ್ ನಲ್ಲಿ ಸಾಕಷ್ಟು ಜನ ಓಡಾಡುವಂತಹ ದೃಶ್ಯಗಳು ಕೂಡ ನಮ್ಗೆ ಎರಡೂ ಭಾಗದಲ್ಲೂ ಕೂಡ ನೀವು ಕ್ರೌಡ್ ಅನ್ನು ನೋಡ್ತಾ ಇರ್ಬೋದು. ಸೊ ನಿಧಾನವಾಗಿ ರಂಗೇರ್ತಾ ಇದೆ ಬೆಂಗಳೂರಿನ ಪಾರ್ಟಿ ಹಾಟ್ಸ್ಪಾಟ್ಗಳು.
ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಪಬ್ಗಳು. ಎಂಜಿ ರೋಡ್, ಬ್ರಿಗೇಡ್ ರೋಡ್ನಲ್ಲಿ ಟೈಟ್ ಸೆಕ್ಯೂರಿಟಿ. ಬ್ರಿಗೇಡ್ ರೋಡ್ನಲ್ಲಿ ಪಬ್ಗಳನ್ನು ಮಧುವಣಗಿತ್ತಿಯಂತೆ ಸಿಂಗಾರ ಮಾಡಲಾಗಿದೆ. ಪಬ್ಗಳಲ್ಲಿ ಮ್ಯೂಸಿಕ್ಕು, ಪಾರ್ಟಿಗೆ ಬರುವಂಥವರಿಗೆ ಹೆಚ್ಚು ಆಕರ್ಷಿಸುವಂತೆ ಪಬ್ಗಳನ್ನು ಸಿಂಗರಿಸಲಾಗಿದೆ. ಭದ್ರತೆಯ ದೃಷ್ಟಿಯಿಂದ ಪಬ್ನಲ್ಲಿ ಸಿಸಿಟಿವಿ, ಮಹಿಳಾ ಬೌನ್ಸರ್ಗಳ ನಿಯೋಜನೆಗೆ ಸೂಚನೆ ಪಾಸಾಗಿದೆ.
ಹೊಸ ವರ್ಷ ಸಂಭ್ರಮಾಚರಣೆಯ ಮೂಡ್ನಲ್ಲಿರುವಂಥ ಪಾರ್ಟಿ ಪ್ರಿಯರಿಗೆ ಬೆಂಗಳೂರಿನ ಬ್ರಿಗೇಡ್ ರೋಡ್ ಚರ್ಚ್ ಸ್ಟ್ರೀಟ್ನಲ್ಲಿ ಪಬ್ಗಳು ಕೈ ಬೀಸಿ ಕರೆಯುತ್ತಿದೆ. ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀನಿ. ಈಗಾಗಲೇ ಸಂಭ್ರಮಾಚರಣೆಗೆ ಬೇಕಾಗುವಂಥ ಎಲ್ಲ ತಯಾರಿಗಳನ್ನು ಪಬ್ಗಳಲ್ಲಿ ಮಾಡ್ಕೊಂಡಿರುವಂಥ ವಿಜುವಲ್ಸ್ಗಳಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗಾಗಲೇ ಬ್ರಿಗೇಡ್ ರೋಡ್ ಚರ್ಚ್ ಸ್ಟ್ರೀಟ್ಗಳಲ್ಲಿ ಪಬ್ಗಳು ಎಲ್ಲವೂ ಕೂಡ ಜಗಮಗಿಸ್ತಿರುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಯಾರು ಪಾರ್ಟಿ ಪ್ರಿಯರಿರ್ತಾರೋ ಅವರು ಬರುವಂಥ ಸಂದರ್ಭದಲ್ಲಿ ಅವರಿಗೆ ಜಾಸ್ತಿ ಅಂದರೆ ಎಲ್ಲವೂ ಕೂಡ ಇಷ್ಟ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಎಲ್ಲ ಪಬ್ಗಳನ್ನು ಕೂಡ ಒಂದು ರೀತಿ ಶೃಂಗಾರ ಮಾಡಿರುವಂಥದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ತರಳಿ ತೋರಣಗಳನ್ನು ಹಾಕಿ ಎಲ್ಲಿ ಪಾರ್ಟಿ ಪ್ರಿಯರಿಗೆ ಹೆಚ್ಚು ಆಕರ್ಷಣೆಗೆ ಉಂಟು ಮಾಡುವಂಥ ರೀತಿಯಲ್ಲಿ ಪಬ್ಗಳನ್ನು ಸಿದ್ಧತೆ ಮಾಡ್ಕೊಂಡಿರುವಂಥ ವಿಜುವಲ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಈಗಾಗಲೇ ಪಬ್ಗಳನ್ನು ಒಂದಷ್ಟು ಕಂಡೀಷನ್ಗಳು ಕೂಡ ಪೊಲೀಸರು ಹಾಕಿರುವಂಥದ್ದು, ಒಂದು ಗಂಟೆಗೆ ಎಕ್ಸಾಕ್ಟ್ ಪಬ್ಗಳನ್ನು ಮುಚ್ಚಬೇಕು ಅನ್ನುವಂಥ ಒಂದಷ್ಟು ಕಂಡೀಷನ್ಗಳನ್ನು ಹಾಕಿರುವಂಥ ಕಾರಣಕ್ಕಾಗಿ ಪಬ್ಗಳಲ್ಲಿ ಸಿ ಸಿ ಟಿ ವಿಗಳು ಕೂಡ ಎಲ್ಲ ರೀತಿಯಾಗಿ ಹಾಕೊಂಡಿದ್ದಾರೆ. ಯಾಕಂದರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದರೆ ಅದಕ್ಕೆ ಜವಾಬ್ದಾರಿ ಪಬ್ ಮಾಲೀಕರು ಅನ್ನುವಂಥ ಸೂಚನೆಯನ್ನು ಪೊಲೀಸರು ಕೊಟ್ಟಿರುವಂಥ ಕಾರಣಕ್ಕಾಗಿ ಈಗಾಗಲೇ ಪಬ್ನಲ್ಲಿ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಂಡಿರುವಂಥ ವಿಜುವಲ್ಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನಾವು ಗೃಹ ಇಲಾಖೆಯ ವತಿಯಿಂದ ಎಲ್ಲ ರೀತಿಯ ಎಚ್ಚರಿಕೆಯ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಯಾವುದೂ ಅಹಿತಕರ ಘಟನೆ ಆಗಬಾರ್ದು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಬೆಂಗಳೂರು ಪಟ್ಟಣದಲ್ಲಿ ಪ್ರತಿ ವರ್ಷ ಸುಮಾರು ಏಳೆಂಟು ಲಕ್ಷ ಜನ ಈ ಹೊಸ ವರ್ಷವನ್ನು ಆಚರಣೆ ಮಾಡೋದಕ್ಕೆ ಯುವಕ ಯುವತಿಯರು ಸೇರ್ತಾರೆ. ಈ ಸಂದರ್ಭದಲ್ಲಿ ಹಿಂದೆಲ್ಲ ನಮಗಿರ್ತಕ್ಕಂಥ ಅನುಭವದ ಆಧಾರದ ಮೇಲೆ ಯಾವುದೇ ರೀತಿಯ ಘಟನೆ ಆಗಬಾರ್ದು ಅಂತ ಹೇಳಿ ಇಡೀ ಸಿಟಿಯಲ್ಲಿ ನಾವು ಪೊಲೀಸ್ನವರನ್ನು ಡಿಪ್ಲಾಯ್ ಮಾಡಿದ್ದೇವೆ.
ಕೋರಮಂಗಲದಲ್ಲಿ ಪಬ್ಗಳು ಲಕಲಕ ಅಂತ ಹೊಳಿತಿವೆ. ಗ್ರಾಹಕರನ್ನ ಆಕರ್ಷಿಸಲಿಕ್ಕೆ ಡೆಕೋರೇಷನ್ ಮಾಡಲಾಗ್ತಿದೆ. ಸರ್ಕಾರದ ರೂಲ್ಸ್ಗಳನ್ನ ಫಾಲೋ ಮಾಡಿ ನ್ಯೂ ಇಯರ್ ಸಂಭ್ರಮಾಚರಣೆಗೆ ಸಿಬ್ಬಂದಿ ರೆಡಿಯಾಗಿದ್ದಾರೆ. ಇನ್ನು ಕೋರಮಂಗಲದ ಎಂಪೈರ್ ರಸ್ತೆ ಉದ್ದಕ್ಕೂ ಕೂಡ ಬಾಂಬ್ ಹಾಗೂ ಡಾಗ್ ಸ್ಕ್ವಾಡ್ ಚೆಕಿಂಗ್ ಮಾಡಲಾಗ್ತಿದೆ. ಸೇಫ್ಟಿ ಐಲ್ಯಾಂಡ್, ವಾಚ್ ಟವರ್ ನಿರ್ಮಾಣ ಮಾಡಲಾಗಿದೆ.
ಬೆಂಗಳೂರಿನಲ್ಲಿ ಪಬ್ಗಳಲ್ಲಿ ಹೆಚ್ಚಿನ ರೀತಿಯ ಪ್ರಿಪ್ರೇಷನ್ ಕೂಡ ನಡೆಸಲಾಗ್ತಾ ಇದೆ. ನಾನಿವತ್ತು ಕೋರಮಂಗಲ ಸೆವೆಂತ್ ಫೇಸ್ನಲ್ಲಿರ್ತಕ್ಕಂಥ ಖಾಸಗಿ ಪಬ್ ಬಳಿ ಇದ್ದೇನೆ. ನೋಡಬಹುದಾಗಿದೆ ಇಲ್ಲಿ ಯಾವ ರೀತಿಯ ಸಿದ್ಧತೆಗಳನ್ನ ಇಲ್ಲಿ ಮಾಡ್ಕೊಳ್ಳಾಗ್ತಾ ಇದೆ ಎನ್ನುವಂಥ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೇನೆ. ಪ್ರಮುಖವಾಗಿ ಈ ಒಂದು ಪಬ್ನಲ್ಲಿ ಡಿ ಜೆ ಮೂಲಕ ಜನರನ್ನ ಅಟ್ರಾಕ್ಟ್ ಅನ್ನ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇಲ್ಲಿ ಬರ್ತಕ್ಕಂತಹ ಜನರಿಗೆ ಹ್ಯಾಪಿ ನ್ಯೂ ಇಯರ್ ಎನ್ನುವಂತಹ ಬೋರ್ಡ್ಗಳನ್ನ ಹಾಕ್ಬಿಟ್ರು ಅಟ್ರಾಕ್ಷನ್ ಅನ್ನ ಮಾಡುವಂತಹ ಒಂದು ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಇಲ್ಲಿ ಬರ್ತಕ್ಕಂತಹ ಜನರಿಗೆ ಅವರನ್ನ ಅಟ್ರಾಕ್ಟ್ ಅನ್ನ ಮಾಡ್ಲಿಕ್ಕಾಗಿ ವಿವಿಧ ರೀತಿಯ ಆಗಿರ್ತಕ್ಕಂತಹ ಲೈಟಿಂಗ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಹೈಫೈ ಆಗಿರ್ತಕ್ಕಂತಹ ಲೈಟಿಂಗ್ಗಳ ವ್ಯವಸ್ಥೆ ಇರಬಹುದು, ಜೊತೆಗೆ ಸರ್ಕಾರದ ಎಲ್ಲ ಗೈಡ್ಲೈನ್ಸ್ಗಳನ್ನ ಪಾಲಿಸ್ಕೊಂಡು ಸಿ ಸಿ ಟಿವಿಗಳ ವ್ಯವಸ್ಥೆ ಇರಬಹುದು, ಜೊತೆಗೆ ಲೇಡಿ ಬೌನ್ಸರ್ಗಳ ವ್ಯವಸ್ಥೆಗಳನ್ನ ಕೂಡ ಇಲ್ಲಿ ಮಾಡಲಾಗಿದೆ.
ಇನ್ನು ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಹೊಸ ವರ್ಷಕ್ಕೆ ಸಾವಿರಾರು ಜನರು ಸೇರೋ ಹಿನ್ನೆಲೆಯಲ್ಲಿ ಭಾರೀ ಬಿಗಿಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಪೊಲೀಸರ ಕಣ್ಗಾವಲು ಹಾಕಲಾಗಿದೆ. ಕಮಾಂಡ್ ಕಂಟ್ರೋಲ್ ವಾಹನ ರೆಡಿಯಾಗಿದ್ದು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕ್ಯಾಮೆರಾಗಳಿಂದ ನಿಗಾವಹಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ.
ಬೆಂಗಳೂರಿನ ಎಂ ಜಿ ರೋಡ್ ಮತ್ತು ಬ್ರಿಗೇಡ್ ರೋಡ್ನಲ್ಲಿ ಒಂದು ತಾತ್ಕಾಲಿಕ ಕಂಟ್ರೋಲ್ ರೂಮನ್ನು ಮಾಡ್ಕೊಂಡಿದ್ದಾರೆ. ನಾನು ಆ ತಾತ್ಕಾಲಿಕ ಕಂಟ್ರೋಲ್ ರೂಮ್ನಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿರ್ತಾರೆ. ಪೊಲೀಸ್ ಸಿಬ್ಬಂದಿಗಳು ಈ ಈ ಅಂದರೆ Brigade Road, M G Road, Church ಸ್ಟ್ರೀಟ್ಗಳಲ್ಲಿ install ಮಾಡಿರುವಂಥ ಸಿ ಸಿ ಟಿ ವಿ ಫೂಟೇಜ್ಗಳಲ್ಲಿ ಸಾಕಷ್ಟು ಲಕ್ಷಾಂತರ ಜನ ಇಲ್ಲಿ ಸೇರಿರುವಂಥ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ಆ ಜನರ ಇದನ್ನೇ ದುರುಪಯೋಗ ಪಡಿಸಿಕೊಳ್ಳುವ ಕೆಲಸಕ್ಕೆ ಮುಂದಾಗುವಂಥ ಸಂದರ್ಭದಲ್ಲಿ ಇಲ್ಲಿ ಕೂತ್ಕೊಂಡು ಈ ಸಿ ಸಿ ಟಿ ವಿಗಳಲ್ಲಿ ಅಬ್ಸರ್ವ್ ಮಾಡ್ತಿರ್ತಾರೆ. ಯಾವ ಜಂಕ್ಷನ್ನಲ್ಲಿ ಯಾವ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುತ್ತೋ ಅಲ್ಲಿ ಜಂಕ್ಷನ್ಗಳ ಮುಖಾಂತರ ಇಲ್ಲಿ ವಾಕಿಯಿಂದ ಕಂಟ್ರೋಲ್ ರೂಮ್ಗೆ ಮತ್ತು ಅಲ್ಲಿ ಸ್ಥಳದಲ್ಲಿರುವಂಥ ಪೊಲೀಸರಿಗೆ ಎಚ್ಚರಿಸುವ ಕೆಲಸವನ್ನು ಮಾಡೋದ್ರ ಮೂಲಕ ಅಲ್ಲೇ ಕಿಡಿಗೇಡಿಗಳನ್ನು ಕಟ್ಟಿ ಹಾಕುವ ಕೆಲಸಕ್ಕೆ ಈಗಾಗಲೇ ಬೆಂಗಳೂರು ಪೊಲೀಸರು ಎಲ್ಲ ರೀತಿಯ ಪ್ಲಾನನ್ನು ಮಾಡ್ಕೊಂಡಿರುವಂಥದ್ದು ನಾನು ವಿಜುವಲ್ಸ್ಗಳಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಂಗಳೂರಿನ M G Road, Church Street, Mehal, Garuda Mall ಸೇರಿದಂತೆ ಸುತ್ತ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಿ ಸಿ ಟಿ ವಿಗಳನ್ನು ಅಳವಡಿಸಲಾಗಿದೆ.
ಬೆಂಗಳೂರು ನಗರದ ಬೇರೆ ಬೇರೆ ಭಾಗಗಳಲ್ಲಿ ಏನು ಹೊಸ ವರ್ಷಾಚರಣೆಯನ್ನು ಮಾಡ್ತಾರೆ, ಎಲ್ಲೆಲ್ಲಿ ಹೆಚ್ಚಿನ ಜನದಟ್ಟಣೆ, ಜನಸಂದಣಿ ಆಗ್ತಕ್ಕಂಥ ಸಾಧ್ಯತೆ ಇದೆ, ಅಲ್ಲೆಲ್ಲ ಪೊಲೀಸ್ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಳ್ಳಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ನಗರದಲ್ಲಿ ಸುಮಾರು ಈ ಎಲ್ಲ ಕಡೆಗಳಲ್ಲಿ, ಪ್ರಮುಖವಾಗಿ M G Road, Brigade Road ಜಂಕ್ಷನ್ನಲ್ಲಿ ಅವಶ್ಯವಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆಯನ್ನು ಅಲ್ಲಿ ಕೈಗೊಳ್ಳಲಾಗಿದೆ. ಅದು.
ಹೊಸ ವರ್ಷವನ್ನ welcome ಮಾಡಿಕೊಳ್ಳಲು ಕೌಂಟ್ ಡೌನ್ ಶುರುವಾಗಿದ್ದು ಕೇಕುಗಳಿಗೆ ಭಾರೀ ಡಿಮ್ಯಾಂಡ್ ಇದೆ. ಬೇಕರಿಗಳಲ್ಲಿ ವಿಭಿನ್ನ ಬಗೆಯ ಕೇಕ್ ಸಿದ್ಧಗೊಂಡಿದ್ದು ಕೇಕ್ ಖರೀದಿಸಲಿಕ್ಕೆ ಗ್ರಾಹಕರು ಮುಗಿಬಿದ್ದಿದ್ದಾರೆ.
ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರು ಆಗ್ತಾ ಇದೆ. ಸೆಲೆಬ್ರೇಷನ್ ಮಾಡೋದಕ್ಕೆ ಜನ ಸಜ್ಜಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಕೇಕ್ಗಳಿಗೂ ಕೂಡ ಬೇಡಿಕೆ ಹೆಚ್ಚಾಗಿದೆ. ಗಮನಿಸಬಹುದಾಗಿದೆ, ವೆರೈಟಿ ವೆರೈಟಿ ಕೇಕ್ಗಳು ಬೇಕರಿಗಳಲ್ಲಿ ಈಗ ಸಿದ್ಧ ಆಗಿರುವಂಥದ್ದು. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಜನ ಈ ರೀತಿಯಾಗಿ ಆರ್ಡರ್ ಅನ್ನ ಮಾಡಿ ಕೇಕ್ಗಳನ್ನ ಕೊಂಡ್ಕೊಳ್ಳೋದಕ್ಕೆ ಬರ್ತಾರೆ. ವೆರೈಟಿ ವೆರೈಟಿ ಆದಂತ ಕೇಕ್ಗಳನ್ನ ಈಗಾಗಲೇ ಮಾಡಿರುವಂಥದ್ದು. Black forest, pineapple, choco truffle ಸೇರಿದಂತೆ ಬೇರೆ ಬೇರೆ ರೀತಿಯಾದಂಥ ಈ ಒಂದು ಕೇಕ್ಗಳನ್ನ ನಾವು ಗಮನಿಸ್ತಾ ಹೋಗ್ತಾ ಇದ್ರ. Six wonder, Puro chocolate, black forest, pineapple ಈ ಈ ಚಾಕ್ಲೇಟ್ಗಳನ್ನ ಈಗಾಗಲೇ ಬೇಕರಿಗಳಲ್ಲಿ ಕೇಕ್ಗಳನ್ನು ತಯಾರು ಮಾಡ್ಕೊಂಡಿದ್ದಾರೆ.
ಕುಡಿದು ಟೈಟ್ ಆಗೋರಿಗೆ ಬೆಡ್ ವ್ಯವಸ್ಥೆ ಮಾಡಲಾಗಿದ್ದು, ಹೆಣ್ಣು ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ರಾಣಿ ಚೆನ್ನಮ್ಮ ಪಡೆ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಹನ್ನೆರಡು ಮಹಿಳಾ safety island, health care, watch tower ಕೂಡ ನಿಯೋಜನೆ ಮಾಡಲಾಗಿದೆ. ಒಟ್ನಲ್ಲಿ silicon city Bengaluru new year ಸಂಭ್ರಮಕ್ಕೆ ಸಜ್ಜಾಗಿದ್ದು, ಅದ್ಧೂರಿಯಾಗಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳುವುದಕ್ಕೆ ಜನರು ಸಹ ಸನ್ನದ್ಧರಾಗಿದ್ದಾರೆ. Bureau report, Public T V.